Hi friends, welcome to Gaman Loka. ಸ್ನೇಹಿತರೆ, ಬೆಳಗಿನ ತಾಜಾ ಗಾಳಿಯಲ್ಲಿ ಬೃಂದಾವನದ ಹಸಿರು ಕಾಡಿನ ಒಡಲಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ವಿಶಾಲವಾದ ಮರದ ಬುಡದಲ್ಲಿ ಕುಳಿತಿದ್ರು. ಅವರ ಆಳವಾದ ಕಣ್ಣುಗಳು ಪ್ರಕೃತಿಯ ಸೌಂದರ್ಯವನ್ನು ಆಹ್ವಾನಿಸುತ್ತಿದ್ವು. ಅವರ ಮನಸ್ಸು ಶಾಂತಿಯುತ ಅಲೆಗಳಲ್ಲಿ ತೇಲ್ತಾ ಇತ್ತು. ಬೆಳಗಿನ ಝರಿಯ ಶಬ್ದ, ಹಕ್ಕಿಗಳ ಕಲರವ ಮತ್ತು ಹೂವಿನ ಸುಗಂಧವು ಆ ವಾತಾವರಣವನ್ನು ಅರಿತಿರಲಾರದ ರೀತಿಯಲ್ಲಿ ತೋರ್ತಿತ್ತು. ಶ್ರೀಕೃಷ್ಣನ ಮುಖದಲ್ಲಿ ಸದಾ ಇರುವ ಆ ಕಿರುನಗೆ ಜಗತ್ತಿನ ಎಲ್ಲ ರಹಸ್ಯಗಳನ್ನು ತಿಳಿದವರು ಆತ್ಮವಿಶ್ವಾಸದಿಂದ ಕುಳಿತಿದ್ರು. ಆಗ ದೂರದಿಂದ ಒಂದು ಸುಂದರ ನವಿಲು ತನ್ನ ರೆಕ್ಕೆಗಳನ್ನು ಆಡಿಸುತ್ತಾ ಗಾಂಭೀರ್ಯದಿಂದ ಕೃಷ್ಣನ ಬಳಿಗೆ ಬಂದಿತು. ಅದರ ರತ್ನದಂತೆ ಮಿನುಗುವ ಹಸಿರು ಗರಿಗಳು, ಚಂದ್ರನ ಬೆಳಕಿನಂತೆ ಜಗಮಗಿಸುವ ಸೊಬಗು, ನೋಡಲು ಎರಡು ಕಣ್ಣುಗಳು ಸಾಲದೆಂಬ ರಮಣೀಯತೆ ಅದರ ವೈಭವವಾಗಿತ್ತು. ನವಿಲು ತನ್ನ ತಲೆಯನ್ನ ತಗ್ಗಿಸಿ ಗೌರವದಿಂದ ಕೃಷ್ಣನಿಗೆ ನಮಸ್ಕರಿಸಿ ಕೃಷ್ಣನ ಬಳಿ ಏನೋ ಕೇಳಲು ಪರಿತಪಿಸುತ್ತಿತ್ತು. ಆಗ ಶ್ರೀಕೃಷ್ಣ ಪರಮಾತ್ಮ, ಮಯೂರ, ನೀನು ಏನೋ ಕೇಳಲು ಸಂಕೋಚ ಪಡ್ತಿರುವ ಹಾಗೆ ಕಾಣ್ತಾ ಇದೆ, ಯಾಕಿಷ್ಟು ಗೊಂದಲದಿಂದಿದ್ಯಾ ಎಂದು ಕೇಳಿದ್ರು. ಆಗ ನವಿಲು, ಪರಮಾತ್ಮ, ಸಕಲ ಜಗತ್ತಿನ ಸ್ವಾಮಿಯಾದ ಶ್ರೀಕೃಷ್ಣ ಪ್ರಭು, ನನಗೊಂದು ಸಂದೇಹ ಕಾಡ್ತಿದೆ. ತುಂಬಾ ದಿನಗಳಿಂದ ಈ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಹಾಗೆ ಉಳಿದುಕೊಂಡಿದೆ. ದಯವಿಟ್ಟು ಇದಕ್ಕೆ ಪರಿಹಾರ ತಿಳಿಸಿ ಸ್ವಾಮಿ ಎಂದು ವಿನಯದಿಂದ ಕೇಳಿತ್ತು. ಕೃಷ್ಣನ ಕಣ್ಣುಗಳಲ್ಲಿ ಒಂದು ಕ್ಷಣ ತುಂಟುತನದ ಕಿಡಿ ಮಿಂಚಿತು. ಮಯೂರ, ನಿನ್ನ ಸಂದೇಹವೇನು? ಯಾವುದೇ ಭಯವಿಲ್ಲದೆ ಕೇಳು. ಈ ಜಗತ್ತಿನ ಎಲ್ಲ ರಹಸ್ಯಗಳಿಗೂ ನಾನೇ ಉತ್ತರ ಎಂದು ಹೇಳಿದ್ರು. ನವಿಲು ಒಂದು ಕ್ಷಣ ತನ್ನ ಗರಿಗಳನ್ನ ಸರಿಪಡಿಸಿಕೊಂಡು ಧೈರ್ಯದಿಂದ ಗಟ್ಟಿಗೊಳಿಸಿ ಹೇಳಿತು, ಸ್ವಾಮಿ, ಈ ಭೂಲೋಕದಲ್ಲಿ ನಾನು ಎಷ್ಟೋ ಮಾನವರನ್ನ ನೋಡಿದ್ದೇನೆ. ಕೆಲವರು ಶ್ರೀಮಂತರಾಗಿ ಸುಖ ಸಂಪತ್ತಿನಿಂದ ಸಂತೋಷದಿಂದ ಬದುಕಿರ್ತಾರೆ. ಮತ್ತೆ ಕೆಲವರು ಬಡತನದ ಕೂಪದಲ್ಲಿ ಬಿದ್ದು ಕಷ್ಟ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಶ್ರೀಮಂತರು ಯಾವ ಪುಣ್ಯವನ್ನ ಮಾಡಿದ್ದಾರೆ ಎಂದು ಅವರಿಗೆ ಈ ಸುಖ ಲಭಿಸುತ್ತದೆ. ಬಡವರು ಯಾವ ಪಾಪವನ್ನ ಮಾಡಿದ್ದಾರೆ ಎಂದು ಕಷ್ಟಗಳನ್ನ ಅನುಭವಿಸ್ತಿರ್ತಾರೆ. ಇದರ ರಹಸ್ಯವನ್ನ ದಯವಿಟ್ಟು ತಿಳಿಸಿ ಎಂದು ಕೇಳಿತು. ಆಗ ಶ್ರೀಕೃಷ್ಣನ ಮುಖದಲ್ಲಿ ಮಂದಹಾಸದ ನಗು ಮೂಡಿತು. ಮಯೂರ, ಇದೊಂದು ಸರಳವಾದಂತಹ ಮತ್ತು ಆಳವಾದ ಪ್ರಶ್ನೆ. ಈ ನಿನ್ನ ಸಂದೇಹವನ್ನ ನಾನು ಒಂದು ಕಥೆಯ ರೂಪದಲ್ಲಿ ಬಗೆಹರಿಸ್ತೇನೆ. ಈ ಕಥೆಯನ್ನ ಗಮನವಿಟ್ಟು ಕೇಳು, ಏಕೆಂದ್ರೆ ಈ ಕಥೆಯಲ್ಲಿ ಬಡತನದಿಂದ ಹೊರಬರಲು ಬೇಕಾದ ರಹಸ್ಯ, ಅದೃಷ್ಟವನ್ನ ಬದಲಿಸುವ ಶಕ್ತಿ ಮತ್ತು ಜೀವನದ ಗುರಿಯನ್ನ ಸಾಧಿಸುವ ಮಾರ್ಗವಿದೆ. ಇದು ಕೇವಲ ಕಥೆಯಲ್ಲ, ಜೀವನವನ್ನ ರೂಪಾಂತರಗೊಳಿಸುವ ಒಂದು ದಿವ್ಯ ಸಂದೇಶ ಎಂದು ಹೇಳಿ ಶ್ರೀಕೃಷ್ಣ ಪರಮಾತ್ಮ ಒಂದು ಗಂಭೀರವಾದ ಕಥೆಯನ್ನ ಹೇಳಲು ಆರಂಭಿಸಿದ್ರು. ರತ್ನಾಪುರ ಎಂಬ ಸಣ್ಣ ಗ್ರಾಮವಿತ್ತು. ಈ ಗ್ರಾಮದಲ್ಲಿ ಜನರು ಸರಳ ಜೀವನವನ್ನ ನಡೆಸ್ತಿದ್ರು. ಇದೇ ಗ್ರಾಮದ ಕೊನೆಯಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ವಿರೂಪಾಕ್ಷ ಎಂಬ 25 ವರ್ಷದ ಯುವಕ ವಾಸಿಸುತ್ತಿದ್ದ.
ಅವನಿಗೆ ಮದುವೆಯಾಗಿ 3 ಮಕ್ಕಳಿದ್ವು. ಆದರೆ ವಿರೂಪಾಕ್ಷನ ಜೀವನವನ್ನ ಬಡತನವೆಂಬ ಛಾಯೆ ಕಾಡ್ತಿತ್ತು. ಅವನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದು ಯಶಸ್ವಿಯಾಗ್ತಾ ಇರಲಿಲ್ಲ. ಕೃಷಿಯಲ್ಲಿ ನಷ್ಟ, ವ್ಯಾಪಾರದಲ್ಲಿ ಸೋಲು, ಮನೆಯಲ್ಲಿ ಕಲಹ, ಮನಸ್ಸಿನಲ್ಲಿ ಅಶಾಂತಿ. ಅಯ್ಯೋ ಭಗವಂತ ಕಾಪಾಡು ಎಂದು ಪ್ರತಿದಿನ ಬೇಡ್ಕೊಳ್ತಿದ್ದ. ಮನೆಯಲ್ಲಿ ದವಸ ಧಾನ್ಯಗಳು ಕೂಡ ಖಾಲಿಯಾಗಿ ಆತನ ಹೆಂಡತಿ ಮಕ್ಕಳು ಉಪವಾಸವಿರುವ ಪರಿಸ್ಥಿತಿ ಎದುರಾಯಿತು. ಆಗ ಅವನ ಬಳಿ ಇದ್ದ ಸ್ವಲ್ಪ ಭೂಮಿಯನ್ನ ಮಾರಿ ಕುಟುಂಬಕ್ಕೆ ಎರಡೊತ್ತಿನ ಊಟಕ್ಕೆ ದಾರಿ ಮಾಡಿದ. ತಕ್ಷಣ ಮನಸ್ಸು ದಿನೇ ದಿನೇ ಮಾಸುತ್ತಾ ಹೋಯಿತು. ನನಗೆ ಯಾಕೆ ಹೀಗೆ ಆಗ್ತಾ ಇದೆ, ನಾನು ಯಾವ ಪಾಪ ಮಾಡಿದೆ ಎಂದು ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನನ್ನ ಮೇಲಿಲ್ಲ ಅಂತೇಳಿ ಹಗಲು ರಾತ್ರಿ ಯೋಚಿಸತೊಡಗಿದ. ದಿನಗಳು ಕಳೆದಂತೆ ಭೂಮಿಯನ್ನ ಮಾರಿ ಬಂದಿದ್ದ ಹಣವೆಲ್ಲ ಖಾಲಿಯಾಗತೊಡಗಿತು. ವಿರೂಪಾಕ್ಷ ಉಸಿರಾಡಲು ಕೂಡ ಆಗದ ದುಸ್ಥಿತಿಗೆ ಬಂದು ತಲುಪಿದ. ಕೊನೆಗೆ ಒಂದು ದಿನ ಅವನ ಮನಸ್ಸಿನಲ್ಲಿ ಒಂದು ಕೆಟ್ಟ ಆಲೋಚನೆ ಹೊಕ್ಕಿತು. ಎಷ್ಟೇ ಕಷ್ಟಪಟ್ಟರೂ ಏಳಿಗೆ ಆಗದಿದ್ದ ಮೇಲೆ, ಕೈಗೆ ಬಂದದ್ದು ಬಾಯಿಗೆ ಬರದಿದ್ದ ಮೇಲೆ ನಾನು ಜೀವಂತವಾಗಿದ್ದು ಏನು ಪ್ರಯೋಜನ? ನನ್ನ ಕುಟುಂಬಕ್ಕೆ ನಾನು ಭಾರವಾಗಿದ್ದೇನೆ. ನಾನಿಲ್ಲದಿದ್ದರೆ ಅವರಿಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ ಎಂದು ಭಾವಿಸಿ ಗ್ರಾಮದ ಹೊರಗಿರುವ ಒಂದು ಎತ್ತರದ ಬೆಟ್ಟದ ತುದಿಗೆ ಹೋಗಿ ನಿಂತ್ಕೊಂಡ. ಅವನ ಕಾಲುಗಳು ಬೆಟ್ಟದ ತುದಿಯ ಅಂಚಿನಲ್ಲಿದ್ದುವು. ಇನ್ನೊಂದು ಕ್ಷಣದಲ್ಲಿ ಎಲ್ಲವೂ ಮುಗಿಯುತ್ತದೆ ಎಂದು ಆಳವಾದ ಉಸಿರನ್ನ ತೆಗೆದುಕೊಂಡು ಹಾರಲು ಯತ್ನಿಸಿದ. ಆಗ ವಿರೂಪಾಕ್ಷ, ಒಂದು ಕ್ಷಣ ತಡೆ ಎಂದು ಒಂದು ಗಂಭೀರವಾದ ಧ್ವನಿ ಕೇಳಿಸಿತು. ಆ ಧ್ವನಿಯಲ್ಲಿ ಒಂದು ದಿವ್ಯ ಶಕ್ತಿ ಇತ್ತು. ವಿರೂಪಾಕ್ಷ ಒಮ್ಮೆಗೆ ತಿರುಗಿ ನೋಡಿದ್ದ. ಅಲ್ಲಿ ಒಬ್ಬ ಸಾಧು ನಿಂತಿದ್ರು. ಅವರ ಮುಖದಲ್ಲಿ ಅಪರಿಚಿತರು ಶಾಂತಿ, ಕಣ್ಣುಗಳಲ್ಲಿ ಜ್ಞಾನದ ಆಳವಿತ್ತು. ವಿರೂಪಾಕ್ಷ, ನೀನು ಯಾಕೆ ಈ ಕೆಲಸಕ್ಕೆ ಮುಂದಾಗಿದ್ದೀಯಾ? ನೀನು ನಿನ್ನ ಆತ್ಮವನ್ನ ತೊರೆಯಲು ಕಾರಣವಾದರೂ ಏನು ಎಂದು ಸಾಧು ಕೇಳಿದ್ರು. ವಿರೂಪಾಕ್ಷನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಸ್ವಾಮಿ, ನನ್ನ ಜೀವನದಲ್ಲಿ ಬರೀ ಕಷ್ಟದ ಕೂಪದಲ್ಲಿ ಮುಳುಗಿದೆ. ಏನೇ ಮಾಡಿದ್ರೂ ಯಶಸ್ಸಿಲ್ಲ, ಲಕ್ಷ್ಮೀ ದೇವಿಯ ಕೃಪೆ ಇಲ್ಲ. ನಾನು ನನ್ನ ಕುಟುಂಬಕ್ಕೆ ಭಾರವಾಗಿದ್ದೇನೆ. ಈ ಜೀವನಕ್ಕಿಂತ ಸಾವು ಒಳ್ಳೆಯದು ಎಂದು ಇಲ್ಲಿಗೆ ಬಂದಿದ್ದೇನೆ ಅಂತ ತನ್ನ ಎಲ್ಲ ದುಃಖವನ್ನ ಹೊರಹಾಕಿದ. ಸಾಧು ಒಂದು ಕ್ಷಣ ಶಾಂತರಾಗಿ ಒಂದು ಕಿರುನಗೆಯೊಂದಿಗೆ, ವಿರೂಪಾಕ್ಷ, ನಿನ್ನ ಜೀವನದ ಕಷ್ಟಕ್ಕೆ ನೀನೇ ಕಾರಣ. ನೀನು ಪಾಲಿಸುತ್ತಿರುವ ಕೆಲವು ಕಟ್ಟುಪಾಡುಗಳು ನಿನ್ನನ್ನ ಹೀಗೆ ಮಾಡಿವೆ. ಯಾವ ಕೆಲಸವನ್ನ ಸಮಯಕ್ಕೆ ಸರಿಯಾಗಿ ಮಾಡ್ತೀಯೋ ಆಗ ನಿನ್ನ ಕಷ್ಟಕ್ಕೆ ಫಲ ಸಿಗುತ್ತದೆ. ನಾಳೆ ಮಾಡುವ ಕೆಲಸವನ್ನ ಇವತ್ತು ಮಾಡು, ಇವತ್ತು ಮಾಡುವ ಕೆಲಸವನ್ನ ಈಗಲೇ ಮಾಡಬೇಕು. ಬುದ್ಧಿ ಉಪಯೋಗಿಸಬೇಕು, ಏಕಾಗ್ರತೆ ಇರಬೇಕು. ಹಿಡಿದ ಕೆಲಸವನ್ನ ಮಧ್ಯದಲ್ಲೇ ಕೈ ಬಿಡಬಾರದು. ನೀನು ಮಾಡುವ ಕೆಲಸಗಳಿಗೆ ಕೆಲವರು ವಿಘ್ನ ಮಾಡಲು ನೋಡ್ತಾರೆ. ನೀನು ಯಾರಿಗೂ ಜಗ್ಗದೆ ಕುಗ್ಗದೆ ನಿನ್ನ ಕೆಲಸವನ್ನ ಪೂರ್ಣಗೊಳಿಸಬೇಕು. ಇದೆಲ್ಲ ಮಾಡಲು ಮೊದಲು ನಿನಗೆ ಏಕಾಗ್ರತೆ ಇರಬೇಕು, ಬುದ್ಧಿವಂತನಾಗಬೇಕು. ನುಡಿಯುವ ಮಾತುಗಳು ಮುತ್ತುಗಳಂತಿರಬೇಕು, ಕೈ ಹಾಕುವ ವ್ಯವಹಾರಗಳು ತೂಕವಾಗಿರಬೇಕು. ಅದಕ್ಕಿಂತ ಹೆಚ್ಚಾಗಿ ದೈವದ ಅನುಗ್ರಹವಿರಬೇಕು ಅಂದರು. ವಿರೂಪಾಕ್ಷ ಏನು ಅರ್ಥವಾಗದೆ, ಸ್ವಾಮಿ, ನೀವು ಹೇಳ್ತಿರೋದು ನನಗೆ ಅರ್ಥ ಆಗ್ತಿಲ್ಲ.
ದಯವಿಟ್ಟು ಸ್ವಲ್ಪ ಬಿಡಿಸಿ ಹೇಳಿ ಅಂದನು. ವಿರೂಪಾಕ್ಷ, ನಿನಗೊಂದು ರಹಸ್ಯ ಹೇಳ್ತೇನೆ. ಇದನ್ನ ಬಳಸ್ಕೊಂಡೆ ಜಗತ್ತಿನ ಅತ್ಯಂತ ಯಶಸ್ವಿ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಿದ್ದಾರೆ. ಈ ರಹಸ್ಯವನ್ನ ನಾನು ನಿನಗೆ ಹೇಳ್ತೇನೆ. ಆದ್ರೆ ಇದನ್ನ ಅನುಸರಿಸಲು ನಿನಗೆ ಧೈರ್ಯ ಬೇಕು. ಸಿದ್ಧನಿದ್ದೀಯಾ ಎಂದು ಕೇಳಿದರು. ವಿರೂಪಾಕ್ಷನ ಮನಸ್ಸಿನಲ್ಲಿ ಒಂದು ಕಿರು ಆಶಾಕಿರಣ ಮೂಡಿತು. ಸ್ವಾಮಿ, ದಯವಿಟ್ಟು ಆ ರಹಸ್ಯವನ್ನ ಹೇಳಿ, ನಾನು ಏನ್ ಬೇಕಾದರೂ ಮಾಡಲು ಸಿದ್ಧನಿದ್ದೇನೆ ಎಂದು ಹೇಳಿದ. ಸಾಧು ತಾಳ್ಮೆಯಿಂದ ಹೇಳಿದ್ರು, ಆ ರಹಸ್ಯವೇನೆಂದ್ರೆ Brahma Muhurta. ವಿರೂಪಾಕ್ಷನ ಕಣ್ಣುಗಳಲ್ಲಿ ಒಂದು ಗೊಂದಲದ ಛಾಯೆ ಹುಟ್ಟಿತು. ಸ್ವಾಮಿ, Brahma Muhurta ಅಂದ್ರೆ ಏನು? ಅದು ಹೇಗೆ ನನ್ನ ಜೀವನವನ್ನ ಬದಲಾಯಿಸುತ್ತದೆ ಎಂದು ಕೇಳಿದ. Brahma Muhurtaವೆಂದರೆ ಸೂರ್ಯೋದಯಕ್ಕೂ 1.5 ಗಂಟೆ ಮೊದಲಿನ ಸಮಯ, ಅಂದ್ರೆ ಬೆಳಗ್ಗೆ 3:30ರಿಂದ 5:30ರವರೆಗೆ ಜರುಗುವ ಸಮಯ. ಈ ಸಮಯದಲ್ಲಿ ವಿಶ್ವದ ದಿವ್ಯ ಶಕ್ತಿಗಳು ಜಾಗೃತವಾಗಿರ್ತವೆ, ಗಾಳಿಯು ಶುದ್ಧವಾಗಿರುತ್ತದೆ, ಮನಸ್ಸು ಸಾತ್ವಿಕವಾಗಿರುತ್ತದೆ ಮತ್ತು ಆತ್ಮವು ಗ್ರಹಣಶೀಲವಾಗಿರುತ್ತದೆ. ಈ ಸಮಯದಲ್ಲಿ ಏಳುವವರು ತಮ್ಮ ಅದೃಷ್ಟವನ್ನ ತಾವೇ ಬರೆಯಬಹುದು. ಈ ಸಮಯವನ್ನ ಸರಿಯಾಗಿ ಬಳಸ್ಕೊಂಡ್ರೆ ನಿನ್ನ ಜೀವನದ ಕತ್ತಲೆ ದೂರವಾಗಿ ಸಂಪತ್ತು, ಆರೋಗ್ಯ ಮತ್ತು ಶಾಂತಿಯ ಬೆಳಕು ತುಂಬುತ್ತದೆ ಅಂದರು. ವಿರೂಪಾಕ್ಷನಿಗೆ ಇದು ಒಂದು ಹೊಸ ಆಲೋಚನೆಯಾಗಿತ್ತು. ಆದ್ರೆ ಸ್ವಾಮಿ, ಇದನ್ನ ಹೇಗೆ ಮಾಡಬೇಕು, ಏನ್ ಮಾಡಬೇಕು ಎಂದು ಉತ್ಸಾಹದಿಂದ ಕೇಳಿದ. ಈ 5 ಕಾರ್ಯಗಳನ್ನ ಪ್ರತಿದಿನ Brahma Muhurtaದಲ್ಲಿ ಮಾಡು. ನಿನ್ನ ಜೀವನವು 30 ದಿನಗಳಲ್ಲಿ ಬದಲಾಗುತ್ತದೆ. ಆದ್ರೆ ಒಂದೇ ಒಂದು ದಿನ ಬಿಟ್ಟರೂ ಫಲಿತಾಂಶ ಕಡಿಮೆಯಾಗುತ್ತದೆ. ಆದ್ರಿಂದ ಈ ರಹಸ್ಯವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಅನುಸರಿಸು ಎಂದು ಹೇಳುತ್ತಾ Brahma Muhurtaದ ಸಮಯದಲ್ಲಿ ಮಾಡಬೇಕಾದ ಆಚರಣೆಗಳನ್ನ ಹೇಳಲು ಶುರು ಮಾಡಿದ್ರು. ಮೊದಲನೆಯದು, ಭೂಮಾತೆಗೆ ನಮಸ್ಕಾರ ಮಾಡು. ಬೆಳಿಗ್ಗೆ ಎದ್ದ ತಕ್ಷಣ ಭೂಮಿಯನ್ನ ಸ್ಪರ್ಶಿಸಿ, ಓ ಭೂಮಾತೆ, ನಿನ್ನ ಆಶೀರ್ವಾದದಿಂದ ಈ ನನ್ನ ದಿನ ಶಕ್ತಿಯಿಂದ ತುಂಬಿರಲಿ ಎಂದು ಹೇಳು. ಇದು ನಿನ್ನ ದೇಹದ ಪ್ರತಿಕೂಲ ಶಕ್ತಿಯನ್ನ ತೆಗೆದುಹಾಕುತ್ತದೆ. ಎರಡನೆಯದು, ಓಂ ಉಚ್ಚಾರಣೆ ಮಾಡು. 5 ನಿಮಿಷಗಳ ಕಾಲ ಓಂ ಎಂದು ಜಪಿಸು. ಇದು ನಿನ್ನ ಮೆದುಳಿನ ಅಲ್ಪ ತರಂಗಗಳನ್ನು ಸಕ್ರಿಯಗೊಳಿಸಿ ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ. ಮೂರನೆಯದು, ತಣ್ಣೀರಿನ ಸ್ನಾನ ಮಾಡು. Brahma Muhurtaದಲ್ಲಿ ತಣ್ಣೀರಿನಿಂದ ಸ್ನಾನ ಮಾಡು. ಇದು ದೇಹದ 7 ಚಕ್ರಗಳನ್ನು ಜಾಗೃತಗೊಳಿಸುತ್ತದೆ. ನಾಲ್ಕನೆಯದು, ಗಾಯತ್ರಿ ಮಂತ್ರವನ್ನ 108 ಬಾರಿ ಜಪಿಸು. ಇದು ನಿನ್ನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ತುಂಬುತ್ತದೆ. ಐದನೆಯದು, ಪ್ರತಿದಿನ ಭಗವದ್ಗೀತೆಯ ಒಂದು ಅಧ್ಯಾಯವನ್ನ ಓದು. ಇದು ನಿನಗೆ ಜೀವನದ ಸರಿಯಾದ ಮಾರ್ಗವನ್ನ ತೋರಿಸುತ್ತದೆ. ಈ 5 ಕಾರ್ಯಗಳನ್ನ 30 ದಿನಗಳ ಕಾಲ ಶ್ರದ್ಧೆಯಿಂದ ಮಾಡು.
ನಿನ್ನ ಜೀವನದ ಕತ್ತಲೆ ದೂರವಾಗುತ್ತದೆ. ಆದರೆ ಒಂದೇ ಒಂದು ದಿನ ಬಿಟ್ಟರೆ ನಿನ್ನ ಪ್ರಯತ್ನ ವ್ಯರ್ಥವಾಗುತ್ತದೆ. ಆದ್ರಿಂದ 30 ದಿನಗಳವರೆಗೂ ತಪ್ಪದೆ ಅನುಸರಿಸೆಂದು ಸಾಧು ಎಚ್ಚರಿಕೆಯನ್ನ ನೀಡಿದ್ರು. ಇದನ್ನ ಕೇಳಿ ವಿರೂಪಾಕ್ಷನ ಮನಸ್ಸಿನಲ್ಲಿ ಒಂದು ಆಶಾಕಿರಣ ಮೂಡಿತು. ನಾನು ಇದನ್ನ ಮಾಡಲೇಬೇಕು, ಇದು ನನ್ನ ಕೊನೆಯ ಅವಕಾಶ ಎಂದು ಅವನು ದೃಢವಾಗಿ ನಿರ್ಧರಿಸಿದ. ಅವನು ಸಾಧುಗೆ ನಮಸ್ಕಾರ ಮಾಡಿ ಮನೆಗೆ ಮರಳಿ, ನಾನು ಒಂದು ರಹಸ್ಯವನ್ನ ಕಂಡುಕೊಂಡಿದ್ದೇನೆ, ಇದು ನನ್ನ ಜೀವನವನ್ನ ಬದಲಾಯಿಸುತ್ತದೆ ಎಂದು ಆತ್ಮವಿಶ್ವಾಸದಿಂದ ತನ್ನ ಹೆಂಡತಿ ಬಳಿ ಹೇಳಿದ. ಮರುದಿನ ಬೆಳಿಗ್ಗೆ ವಿರೂಪಾಕ್ಷ 3:30ಕ್ಕೆ ಎದ್ದು ಭೂಮಾತೆಗೆ ನಮಸ್ಕರಿಸಿದ, ಓಂ ಜಪಿಸಿದ, ತಣ್ಣೀರಿನಿಂದ ಸ್ನಾನ ಮಾಡಿದ, ಗಾಯತ್ರಿ ಮಂತ್ರವನ್ನ ಜಪಿಸಿದ ಮತ್ತು ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನ ಓದಿದ. ಆ ದಿನ ಅವನ ದೇಹದಲ್ಲಿ ಒಂದು ಹಗುರತೆ, ಮನಸ್ಸಿನಲ್ಲಿ ಶಾಂತಿ ತುಂಬಿಕೊಂಡಿತು. ಇದು ನಿಜವಾಗಿಯೂ ಕೆಲಸ ಮಾಡುತ್ತಿದೆ ಅಂತ ಹೇಳಿ ಪ್ರತಿದಿನ ಮಾಡಲು ಮುಂದಾದ. ಮೊದಲ 10 ದಿನಗಳಲ್ಲಿ ವಿರೂಪಾಕ್ಷನ ಜೀವನದಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆಗಳು ಕಾಣಿಸಿಕೊಂಡವು. ಗ್ರಾಮದಲ್ಲಿ ಆತ ತರಕಾರಿಗಳನ್ನ ಮಾರುತ್ತಾ ಒಂದು ಸಣ್ಣ ಕೆಲಸವನ್ನ ಶುರು ಮಾಡಿದ. ಈ ಬಾರಿ ಅವನು ತನ್ನ ಕೆಲಸಕ್ಕೆ ಒಂದು ಹೊಸ ಶಿಸ್ತನ್ನ ಅಳವಡಿಸಿಕೊಂಡ. ಬೆಳಿಗ್ಗೆ ಎದ್ದ ತಕ್ಷಣ ತನ್ನ ದಿನದ ಯೋಜನೆಯನ್ನ ಬರೆಯುತ್ತಿದ್ದ. ಇವತ್ತು ನಾನು 10 ಕೆಜಿ ತರಕಾರಿಯನ್ನ ಮಾರ್ತೇನೆ ಎಂದು ಸಂಕಲ್ಪ ಮಾಡ್ಕೊಳ್ತಿದ್ದ. ಅದರಂತೆಯೇ 10 ಕೆಜಿ ತರಕಾರಿಯನ್ನ ಮಾರಿ ಮನೆಗೆ ಬರ್ತಾ ಇದ್ದ. ಆಶ್ಚರ್ಯವೇನೆಂದ್ರೆ ಅವನ ಗ್ರಾಹಕರು ವಿರೂಪಾಕ್ಷನ ಶಾಂತವಾದ ವರ್ತನೆ, ಆತ್ಮವಿಶ್ವಾಸವನ್ನ ನೋಡಿ ಆಕರ್ಷಿತರಾದರು. ದಿನಗಳಲ್ಲಿ ಅವನು ಸಣ್ಣ ಲಾಭವನ್ನ ಗಳಿಸಿದ. ಇದರಿಂದ ಇನ್ನಷ್ಟು ಆತ್ಮಸ್ಥೈರ್ಯ ತುಂಬಿಕೊಂಡು ಮತ್ತಷ್ಟು ತರಕಾರಿಗಳನ್ನ ಮಾರುತ್ತಾ ಹೆಚ್ಚಾಗಿಯೇ ಲಾಭ ಗಳಿಸಲು ಮುಂದಾದ. 20 ದಿನಗಳು ಕಳೆದ ನಂತರ ವಿರೂಪಾಕ್ಷನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಕಾಣಿಸಿಕೊಂಡಿತು. ಅವನ ಮನಸ್ಸಿನಲ್ಲಿ ಒಂದು ಹೊಸ ಕನಸು ಮೂಡಿತು. ನಾನು ಕೇವಲ ತರಕಾರಿ ಮಾರುವವನು ಆಗಿರಬಾರ್ದು, ಗ್ರಾಮಕ್ಕೆ ಒಂದು ದೊಡ್ಡ ಮಾರುಕಟ್ಟೆಯನ್ನೇ ತೆರೆಯಬೇಕು ಎಂದು ಆಲೋಚಿಸಿದ. ಈ ಕನಸು Brahma Muhurtaದಲ್ಲಿ ಜಪಿಸುವ ಗಾಯತ್ರಿ ಮಂತ್ರ ಮತ್ತು ಭಗವದ್ಗೀತೆಯ ಅಧ್ಯಾಯ ಮತ್ತು ಓಂ ಉಚ್ಚಾರಣೆಯಿಂದ ಅವನ ಮನಸ್ಸು ತೀಕ್ಷ್ಣವಾಗಿ ಅವನ ಆತ್ಮವಿಶ್ವಾಸ ಗಗನಕ್ಕೇರಿತು. ಅವನು ಗ್ರಾಮದ ಶ್ರೀಮಂತ ವ್ಯಾಪಾರಿಯೊಬ್ಬರನ್ನ ಭೇಟಿಯಾದ. ನಾನು ಒಂದು ಮಾರುಕಟ್ಟೆಯನ್ನ ತೆರೆಯಲು ಯೋಚಿಸ್ತಾ ಇದ್ದೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಧೈರ್ಯದಿಂದ ಕೇಳಿದ. ಆ ವ್ಯಾಪಾರಿಗೆ ವಿರೂಪಾಕ್ಷನ ಆತ್ಮವಿಶ್ವಾಸ ಇಷ್ಟವಾಯಿತು. ನಾನು ನಿನಗೆ ಸಾಲ ಕೊಡ್ತೇನೆ, ಆದ್ರೆ 6 ತಿಂಗಳಲ್ಲಿ ಹಿಂತಿರುಗಿಸಬೇಕು ಎಂದು ಒಪ್ಪಿಕೊಂಡ. 30 ದಿನಗಳಲ್ಲಿ ವಿರೂಪಾಕ್ಷ ಒಂದು ಸಣ್ಣ ಮಾರುಕಟ್ಟೆಯನ್ನ ತೆರೆದ. ಗ್ರಾಮದ ಜನರು ವಿರೂಪಾಕ್ಷನ ನಯವಾದ ಮಾತುಗಳು, ಗ್ರಾಹಕರಿಗೆ ತೋರುವ ವರ್ತನೆಯನ್ನ ಕಂಡು ಅವನ ಮಾರುಕಟ್ಟೆಗೆ ಆಕರ್ಷಿತರಾದರು. ಅವನ ಶಾಂತ ವರ್ತನೆಗೆ, ಗ್ರಾಹಕರೊಂದಿಗೆ ಮಾತನಾಡುವ ರೀತಿ ಮತ್ತು ಗುಣಮಟ್ಟದ ಸರಕುಗಳು ಎಲ್ಲರ ಮನಗೆದ್ದವು. 6 ತಿಂಗಳುಗಳಲ್ಲಿ ಅವನು ಸಾಲವನ್ನ ತೀರಿಸಿ ತನ್ನ ಕುಟುಂಬಕ್ಕೆ ಒಂದು ಒಳ್ಳೆಯ ಮನೆಯನ್ನ ಕಟ್ಟಿದ. ಒಂದು ವರ್ಷದಲ್ಲಿ ವಿರೂಪಾಕ್ಷನ ಮಾರುಕಟ್ಟೆ ರತ್ನಾಪುರದ ದೊಡ್ಡ ವ್ಯಾಪಾರ ಕೇಂದ್ರವಾಯಿತು. ಅವನು ಗ್ರಾಮದ ಜನರಿಗೆ ಉದ್ಯೋಗವನ್ನ ಕೊಟ್ಟ.
ಶಾಲೆಯೊಂದನ್ನು ತೆರೆದ ಮತ್ತು ಗ್ರಾಮದ ಬಡವರಿಗೆ ಉಚಿತ ಆಹಾರವನ್ನು ವಿತರಿಸಲು ಮುಂದಾದ. ವಿರೂಪಾಕ್ಷ ಈಗ ಕೇವಲ ಒಬ್ಬ ವ್ಯಾಪಾರಿಯಲ್ಲ, ಗ್ರಾಮದ ನಾಯಕನಾಗಿದ್ದ. ಅವನ ಖಾತೆಯಲ್ಲಿ ಕೋಟಿಗಟ್ಟಲೆ ಹಣವಿತ್ತು. ಇದೆಲ್ಲವನ್ನ ಬರುವ ಹಾಗೆ ಮಾಡಿದ್ದ ಆ ಸಾಧುವಿಗೆ ಧನ್ಯವಾದ ಹೇಳಲು ಆ ಬೆಟ್ಟದ ತುದಿಗೆ ಮತ್ತೆ ಬಂದ. ಆದರೆ ಅಲ್ಲಿ ಯಾರೂ ಕಾಣಲಿಲ್ಲ. ಎಷ್ಟೇ ಕೂಗಿದರೂ ಹುಡುಕಾಡಿದ್ರು ಯಾರು ಕಾಣದಿದ್ದಾಗ ವಿರೂಪಾಕ್ಷ ಸಾಧು ನಿಂತಿದ್ದ ಜಾಗದಲ್ಲಿ ಮಂಡಿಯೂರಿ ಕುಳಿತು ಧನ್ಯವಾದಗಳನ್ನ ಅರ್ಪಿಸಿದ. ಕೃಷ್ಣ ತನ್ನ ಕಥೆಯನ್ನ ಮುಗಿಸಿದ. ನವಿಲು ತನ್ನ ಗರಿಗಳನ್ನ ಆಡಿಸಿತು. ಸ್ವಾಮಿ, ಈ ಕಥೆಯಿಂದ ನನಗೆ ಎಲ್ಲವೂ ತಿಳಿಯಿತು. ಶ್ರೀಮಂತರಾಗುವವರು ಬ್ರಹ್ಮ ಮುಹೂರ್ತದ ಶಕ್ತಿಯನ್ನ ಬಳಸ್ಕೊಳ್ತಾ ಇದ್ದಾರೆ, ಬಡವರಾಗಿರುವವರು ಈ ರಹಸ್ಯವನ್ನ ತಿಳಿಯದವರು ಎಂದು ಅರ್ಥವಾಯಿತೆಂದು ಆನಂದದಿಂದ ಹೇಳಿತು. ಶ್ರೀಕೃಷ್ಣನು, ಮಯೂರ, ಈ ರಹಸ್ಯ ಎಲ್ಲರಿಗೂ ಲಭ್ಯವಿದೆ, ಆದರೆ ಇದನ್ನ ಅನುಸರಿಸಲು ಶ್ರದ್ಧೆ, ಶಿಸ್ತು ಮತ್ತು ಸಂಕಲ್ಪ ಬಲವಿರಬೇಕು. ಈ ಕಥೆಯನ್ನ ಜಗತ್ತಿಗೆ ತಿಳಿಸು. ಇದು ಕೇವಲ ವಿರೂಪಾಕ್ಷನ ಕಥೆಯಲ್ಲ, ಎಲ್ಲರ ಕಥೆಯಾಗಲಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೊರಟು ಹೋದರು. ನವಿಲು ತನ್ನ ರೆಕ್ಕೆಗಳನ್ನ ಆಡಿಸಿ ಆಕಾಶಕ್ಕೆ ಹಾರಿತು. ಆ ಕ್ಷಣದಿಂದ ರತ್ನಾಪುರದ ಕತೆ ಜಗತ್ತಿನಾದ್ಯಂತ ಹರಡಿ ವಿರೂಪಾಕ್ಷನಂತೆ ಲಕ್ಷಾಂತರ ಜನರು ಬ್ರಹ್ಮ ಮುಹೂರ್ತದ ಶಕ್ತಿಯನ್ನ ಸ್ವೀಕರಿಸಿದರು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.